Chicken Kumara marinate ಮಾಡಿರೋದು ಫ್ರೆಂಡ್ಸ್, ನಾನೇನು ಮಾಡಿಲ್ಲ. ನಾನು ಆಫೀಸ್ಗೆ ಹೋದಾಗ ಎಲ್ಲ ಮಾಡಿ ನನಗೋಸ್ಕರ ಇಟ್ಟಿದ್ದಾರೆ ನೋಡಿ.
ಹೋಗೋಣ ಬೇಗ.
ಇವಾಗ ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ.
ನಿಕ್ಕ ತಿಂದ್ಬಿಟ್ಟು ಟೇಸ್ಟ್ ಹೇಳಪ್ಪಿ.
ಟೇಸ್ಟ್ ಹೆಂಗಿದೆ ಹೇಳ್ಬೇಕು.
ಪಪ್ಪ ಮಾಡಿರೋದು ಇದು.
ಇದು ಪಪ್ಪ ಮಾಡಿರೋದು.
Mm, what is this?
ತಿನ್ಬಿಟ್ಟು ಏ ತಿನ್ನಂದ್ರೆ ಎಷ್ಟು ಬೇಗ ಕಾಯೆಲ್ಲ ಬಿಟ್ಬಿಡ್ತಿದ್ದಾವೆ. ಆಲ್ಮೋಸ್ಟ್ ಎಲ್ಲಿ ವೀಡಿಯೋನೇ ಮಾಡಾಕಿಲ್ಲ ನಾನು, ತುಂಬ ದಿನ ಆಗ್ಬಿಡ್ತು. ಆ ಕಡೆಯಿಂದ ಎಲ್ಲ ಗಿಡಗಳೆಲ್ಲ ಈ ಕಡೆಗೆ ಶಿಫ್ಟ್ ಮಾಡಿದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ವಾರಕ್ಕೊಂದು ವಿಡಿಯೋ ಹಾಕ್ತಿದ್ದೀನಿ. ಸೊ ಈ ವಾರ ಏನಿಲ್ಲ, ಇದು ಗ್ರಿಲ್ ಬೇಕು ಅಂದ್ಬಿಟ್ಟು ಎಷ್ಟೊಂದು ದಿನದಿಂದ ಹುಡುಕ್ತಿರ್ತೀವಲ್ಲ, ಸೊ ತಗೊಬಂದಿದ್ದೀನಿ. ತಗೊಬಂದ್ವಿ, ಮೊನ್ನೆನೇ ತಂದ್ವಿ ಕಾಸ್ಕೋಯಿಂದ. ಅದು ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ ನನಗೆ, ಅದಕ್ಕೆ ಇದು ಓಪನ್ ಮಾಡೋದಾದ್ರೂ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡಿಸ್ತಿದ್ದೀನಿ. ಕಾಸ್ಕೋಲ್ ತಗೊಬಂದ್ವಿ. ಮತ್ತು ಇದು ಹಂಡ್ರೆಡ್ ಡಾಲರ್ ಆಫ್ ಇತ್ತಲ್ಲೇನ್ರಿ ಈ ಸರಿ ನಮಗೆ. ಇದರದ್ದು ಪ್ರೈಸು ಎಷ್ಟಾಯಿತು ಏನು ಎತ್ತ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಹೇಳ್ತೀನಿ ಆಯಿತಾ. ಇವಾಗ ಇದು ಓಪನ್ ಮಾಡೋಣ. ಇದೇ ಗ್ರಿಲ್. ಎಷ್ಟೊಂದಿಂದ ಬೇರೆ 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 ಥರದ್ದೆಲ್ಲ ನೋಡ್ತಿದ್ವಿ, ಇದು ನಮಗೆ ಬೇಕು ಅನ್ನೋ ಥರನೇ ಇದೆ, ಅದಕ್ಕೆ ತಗೊಂಡು ಬಂದ್ವಿ.
ತಿನ್ನೋ ಚಿಕನ್ಗೆ ಶೋಕಿಗಳು ಬೇರೆ.
ಹಾಂ, ಏನೇನೇನೇನು
ತಿನ್ನೋ ಚಿಕನ್ ಮಟನ್ಗೆ ಶೋಕಿಗಳು ಬೇರೆ ನಾವು.
ಮತ್ತೆ
ಮನೆ ಒಳಗಳಿದ್ದಾವೆ, ಅವೇ ಮಾಡ್ಕೊಳ್ತಾನೆ.
ಗ್ರಿಲ್ಲಲ್ಲಿ ಮಾಡ್ಕೊಂಡಂಗೆ ಅನ್ಸಲ್ಲ. ಇಲ್ಲಿ ಗೈಡ್ ಕೊಟ್ಟವ್ರೆ, ಅದು ನೋಡ್ಕೊಂಬಿಟ್ಟು ಹೆಂಗೆ ಮಾಡೋದಂತ ಮಾಡೋದು. ಎಷ್ಟು ಸಿಕ್ಕಾಪಟ್ಟೆ ಹೆವಿ ಇದೆ ಇದು. ಇದು ಎತ್ತಿ ಇಟ್ಕೊಂಡ್ಬಿಟ್ಟು ಬರೋ ಅಷ್ಟರಲ್ಲಿ ಕಾರ್ಗೆ ಫುಲ್ಲು ಸುಸ್ತಾಗೋಯ್ತು ನನಗೆ ಕುಮಾರ್ಗೆ.
I don't think we can fix in next one hour.
ಆಗಲ್ತಾ?
See,
ಒಂದೊಂದು ಪೀಸ್ ಪೀಸ್ ಇದಾವ ಹಂಗಾರೆ ಒಳಗಡೆ.
ಒಳ್ಳೆ ಇಂಜಿನಿಯರಿಂಗಲ್ಲಿ ಯಾವುದೋ ಮೆಕ್ಯಾನಿಕ್ ಸಬ್ಜೆಕ್ಟ್ ಇದ್ದಂಗಿದೆ ಇದು. ಮಷಿನ್.
ಓ ನೋ, ನಾನು ಇನ್ನ ಫಿಕ್ಸ್ ಮಾಡ್ಬಿಟ್ಟು ಫಿಶ್ ಗ್ರಿಲ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಎಲ್ಲ ಫುಲ್ ಫಿಕ್ಸ್ ಆಗಿದ್ದು ಇವಾಗ.
ಆದರೂ try.
Mommy, where's the cups?
O ಹಾಂ
You should not want water.
ಹ್ಞೂ ತಗೋ, ಕುತ್ಕೊಂಡು ನಡಿಬೇಕು.
Where's the are the dishwasher cups opening?
ಇಲ್ಲ, ಇದು ಎತ್ತಿಟ್ಬಿಟ್ಟಿದ್ದೀನಿ, ತಡಿ ಬಾ ಕೊಡ್ತೀನಿ ಬಾ.
I think we need to cut everything this one.
Wait, Chico, come here.
ಹ್ಞೂ ಮಾಡ್ರಿ ಮಾಡ್ರಿ.
Listen, need need. One.
ಹಿಂದಗಡೆ ಎಲ್ಲ ನೋಡ್ಬಿಟ್ಟು ಯಾರು ಏನು ಅನ್ಕೊಂಬೇಡಿ ಫ್ರೆಂಡ್ಸ್, ಈ ಥರ ಇದೆ ಅಂದ್ಬಿಟ್ಟು. ನಮ್ಮದು ಗೋಡನ್ ಗೋಡನಲ್ಲ ಏನಂತಾರೆ ನಮ್ಮ ಗರಾಜ್ಗೆ ಹಿಂಗೆ ತುಂಬ್ಕೊಂಡಿರ್ತೀವಲ್ಲ, ಇಂಡಿಯಾದಲ್ಲೆಲ್ಲ ತುಂಬಿರ್ತಾರಲ್ಲ ಗೋಡನ್ಯ ಏನೋ ಅಂತಾರೆ, ಸ್ಟೋರ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ
ತಿಪ್ಪೆ ಅಂತ.
ಹೇಳಿದ್ರೆ ಇಬ್ರು.
ಮತ್ತು ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರು, ಲೋಸಲ್ಲಿ ಒಂದ್ಸರಿ ಚೆಕ್ ಮಾಡಿ ಚೆನ್ನಾಗಿರುತ್ತೆ ಗ್ರಿಲ್ ಅಂತ. ನೋಡಿದ್ವಿ, ಅಂದರೆ ನಂಗೆ ಇದೇ ಬೇಕಿತ್ತು. ಅಂದರೆ ವೆಬ್ಬರ್ದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್ ಎಲ್ಲ ರಿವ್ಯೂಸ್ ಚೆನ್ನಾಗಿ ಹೇಳಿದ್ರು. ಕೇಳಿದಾಗ ವೆಬ್ಬರ್ ಚೆನ್ನಾಗಿರುತ್ತೆ ತಗೊಳ್ಳಿ ಅಂತ. ಅದಕ್ಕೆ ಇದೇ ಅಂದ್ಬಿಟ್ಟು ತಗೊಂಡ್ವಿ. ಸೌಂಡು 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 ನಾನು ಮಾತಾಡ್ತಿದ್ದೆ ಸೌಂಡ್ ಮಾಡ್ತಿದ್ದೀರಿ ಅಂತ. ಕೆಳಗೆ ಚಾಕು ಕೈ ಕೊಡಬಾರ್ದು ಅಂತ ಗೊತ್ತಾ? ಗೊತ್ತಿಲ್ಲ ನಿಮಗೆ, ಜಗಳ ಆಡ್ತೀವಂತೆ, ತಗೋ ಮತ್ತೆ ಅಂತೆ.
ತಗೊಂಡು
ಈ ಕಡೆ ಬರ್ರಿ, ಸೈಡ್ ಬರ್ರಿ. ಒಂದೊಂದು ಬಾಕ್ಸ್ ಮೇಲೆ ನಂಬರ್ಗಳು ಹಾಕಿದಾರ. ಓಕೆ ಫ್ರೆಂಡ್ಸ್, ಮೋಸ್ಟ್ಲಿ ಫಿಕ್ಸ್ ಮಾಡೋಕೆ ನಮಗೆ ಒಂದಿನನೇ ಬೇಕಾದ್ದೇನೋ ಟೈಮು. ನಾವೇನೋ ಫುಲ್ ಹಿಂಗೆ ಇರುತ್ತೆ ಬಾಕ್ಸು, ಒಂದಷ್ಟೇನೋ ಫಿಕ್ಸ್ ಮಾಡ್ಕೊಳಂಗಿರುತ್ತೆ ಅನ್ಕೊಂಡಿದ್ವಿ. ಅದು ಇಲ್ಲೆಲ್ಲ ಎಲ್ಲ ಪುಡಿ ಪುಡಿ ಕೊಟ್ಬಿಟ್ಟವ್ರೆ. ಸೊ ಇದೆಲ್ಲ ಫಿಕ್ಸ್ ಮಾಡಾದ್ಮೇಲೆ ತೋರಿಸ್ತೀನಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇದು ಒಂದು, ಇದು ಸಿ ಒನ್ ತ್ರೀ. ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲ ಏನು ಸೆಟ್ ಮಾಡಾದ್ಮೇಲೆ ತೋರಿಸ್ತೀನಿ ಅಂತ ಹೇಳಿದ್ ನಾವು. ಅಸೆಂಬಲ್ ಮಾಡಾದ್ಮೇಲೆ ನಾವು ನೋಡಿ ಹೆಂಗಾಗ್ಬಿಟ್ಟಿದ್ದೀವಿ ಅಸೆಂಬಲ್ ಮಾಡೋಷ್ಟರಲ್ಲಿ. ಇದು ಒಂದು ವಾರ ಆದ್ಮೇಲೆ ಮಾಡ್ತಿರೋ ವೀಡಿಯೋ. ಅಸೆಂಬಲ್ ಮಾಡಿ ಒಂದು ವಾರ ಆಯಿತು ಲಾಸ್ಟ್ ವೀಕು. ಅದು ಮಾಡೋ ಅಷ್ಟರಲ್ಲೇ ನಮಗೆ ಒಂದು ಮೂರು ಅವರ್ ತಗೊಂತೇನೆ ರೀ ಎಲ್ಲ ಆಗೋಷ್ಟರಲ್ಲಿ. ಒಂದು ಎರಡೂವರೆ ಮೂರು ಗಂಟೆ ಟೈಮ್ ಬೇಕಾಯಿತು. ಸೊ ನೈಟ್ ಆಗ್ಬಿಟ್ಟಿತ್ತು. ಅದಾದಮೇಲೆ ಏನು ಅಡುಗೆನೂ ಮಾಡಿಲ್ಲ, ಏನೂ ಇಲ್ಲ. ಸೊ ಇವಾಗನೇ ಮತ್ತೆ ನೆಕ್ಸ್ಟ್ ವೀಕ್ ಕಂಟಿನ್ಯೂ ಮಾಡ್ತಿರೋದು. ಆಯಿತು ನೋಡಿ, ಗ್ರಿಲ್ ರೆಡಿ.
ಇದಿಷ್ಟು ಚಿಕನ್ ನಿಮಗೆ. ಓಕೆ, ಇಲ್ಲೊಂದು ಚಿಕನ್ ಇಟ್ಟರು ಅಷ್ಟೇ.
ಇದು ಈ ಕಡೆ ನನಗೆ, ಆ ಕಡೆ ಅವರಿಗೆ. ಇದು ಈ ಕಡೆ ಅರ್ಧ ಕುಮಾರ್ಗೆ, ಇದು ಈ ಕಡೆ ನನಗೆ.
ನನಗೆ
ನನಗೆ
ನಿಮಗಿದು ಇಲ್ಲ, ನಂಗೆ ಮುಕ್ಕಾಲು ಬಗ್ಗೆ ಬೇಕಪ್ಪ. ನನ್ನಿಂದ ನಮ್ಮ ಮಕ್ಕಳಿಂದ ಎರಡು ಎಲ್ಲ ಆರಿದಾವೆ ಇವು, ಎಲ್ರಿಗೂ ಎರಡೆರಡು.
ಇದು ಹೊರ ಇದೆ.
ಸೊ ಮತ್ತೆ ನೋಡಿ, ಒಂದು ಒಲೆ ಇದೆ ಸಣ್ಣದು, ಏನಾದರೂ ಮಾಡ್ಕೊಬೋದು ಪಕ್ಕದಲ್ಲೇ. ಇಲ್ಲೊಂದು ಸ್ಟೀಲ್ದು. ಇಲ್ಲೇನು ಮಾಡ್ಕೊಳಕ್ರಿ, ಬೇಯಿಸಿರೋ ಇಲ್ಲಿ ಇಟ್ಕೊಳಕ, ಬಿಸಿ ಆಗಕ.
ನಾವು ಸುಮ್ಮನೆ ಏನೋ ಇಡ್ಬೋದು ಹಿಂಗೆ, ಅಂದರೆ ಕಡಿಮೆ ಕಡಿಮೆ ಬಿಸಿ ಬೇಕಾಗಿರೋದು.
ಸೈಡಲ್ಲಿ ಆರಾಮಾಗಿ ಏನಾದರೂ ಸಾಮ್ ಇಟ್ಕೊಳ್ಳೋಕ್ಕೆ.
ಸೊ ಇಲ್ಲಿ ಥರ್ಮೋಮೀಟ್ರ್ ಇದೆ,
ಥರ್ಮೋಮೀಟ್ರದದು ಹೌದು.
ಟೆಂಪ್ರೇಚರ್ ತೋರಿಸುತ್ತೆ.
ಇಲ್ಲಿ ಟೆಂಪ್ರೇಚರ್ ಎಷ್ಟು ಅಂತ ಏನು ನೋಡ್ಕೊಳಕ್ಕೆ.
ಆಮೇಲೆ ನೀನು ನೋಡು, ನಾವೆಂತಂದ್ವಿ ನೋಡು, ನೋಡಿ ನಾವೆಂತಂದ್ವಿ ನಾವೆಂತಂದ್ವಿ ಗ್ರಿಲ್ಗೆ.
ನಾಲ್ಕು ಒಲೆ. ಹ್ಞೂ ನಮ್ಮ ಚಿರುನಿಕ್ಕು ಇದು ತಗೊಬಂದವ್ರೆ.
ಓಕೆ, ಇವಾಗ ರಥೋತ್ಸವ ನಡೀತಾ ಇದೆ,
ಇವಾಗ ರಥೋತ್ಸವ ನಡೀತಿದೆ.
ಬರೀ ಜಂಬುನಾಥ ರಥೋತ್ಸವ.
ತಳ್ಬೇಕಾ? ನಾನು ಬರ್ಬೇಕಾ?
ಸಿಂಪಲ್.
ವೀಲ್ ಇದೆ, ತಳ್ಕ ನಡೀರಿ. ಇವಾಗ ಇದನ್ನ ಹಿಂದಗಡೆ ಬ್ಯಾಕ್ ಯಾರ್ಡಲ್ಲಿ ಇಟ್ಬಿಟ್ಟು ಚಿಚ್ಚಿ ಮಾಡ್ಕೊಂಡು ತಿಂತೀವಿ. ಆಯ್ತು, ಇಲ್ಲಿ ಈ ಕಡೆ ಇಡೋಣ, ಇಲ್ಲಿ ಇಲ್ಲಿ ಇಡ್ರಿ.
ದಬ್ಬ ದಬ್ಬ ಚೂರು.
ಈ ಕಡೆ ಗಿಡಗಳವೆ, ಬಿಸಿ ತಟ್ಟುತ್ತೆ ಅಂತ. ತಗೋಚಿರಿ, ಇದ್ರಲ್ಲಿ ಇಡ್ತೀನಿ. ಓಕೆ, ಅವ್ರಲ್ಲಿ ಸೆಟ್ ಮಾಡ್ತಿರ್ಲಿ. ನಂದು ಗಾರ್ಡನ್ ಅಪ್ಸೆ ಅಪ್ಡೇಟ್ಸ್ನು ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಯಾಕೆ ಅಂದರೆ ಹೂವಿನ ಗಿಡಗಳು, ಇದು ಗಿಡಗಳೆಲ್ಲ ನೆಟ್ ಮೇಲೆ ತೋರಿಸೇ ಇಲ್ಲ ಅಲ್ವಾ, ಎಷ್ಟೊಂದು ದಿನ ಆಗ್ಬಿಡ್ತು ಆ ವಿಡಿಯೋ ಆದಮೇಲೆ. ಇಲ್ಲಿ ನೋಡಿ ಹಿಂಗಾಗಿದ್ದಾವೆ ಈಗ ಸೌತೆಕಾಯಿ ಗಿಡಗಳು ಇಷ್ಟುದ್ದ ಬೆಳೆದಿದ್ದಾವೆ. ಕಲ್ಲಂಗಡಿ ಹಣ್ಣು ಯಾಕೋ ಅಲ್ಲೇ ಇದಾವೆ ನೆಲದಲ್ಲೇ. ಇವೆಲ್ಲ ಮೆಣಸಿನ್ಕಾಯಿ ಗಿಡಗಳು ನೋಡಿ.
ಮಾತಾಡಬಿಟ್ಟು ಸಿಲಿಂಡರ್ ತಗೊಂಬರ್ಬ.
ಹಾ, ಎಲ್ಲ ಮೆಣಸಿನ್ಕಾಯಿ ಬಂದಿದ್ದಾವೆ ನೋಡಿ. ಕಲರ್ ಕಲರ್ ತರಾವರಿ ತರ ತರಾವರಿ ಮೆಣಸಿನ್ಕಾಯಿಗಳು. ಇವು ಒಂದಷ್ಟು ಇನ್ನ ಈಗಿನ್ನ ಬಂದಿಲ್ಲ, ಈಗ ಹೂವು ಬರ್ತಾ ಇದ್ದಾವೆ, ಅಲ್ಲಿ ಬಂದಿದ್ದಾವೆ. ಎಷ್ಟು ಬೇಗ ಕಾಯೆಲ್ಲ ಬಿಟ್ಬಿಡ್ತಿದ್ದಾವೆ. ಆಲ್ಮೋಸ್ಟ್ ಎಲ್ಲಿ ವಿಡಿಯೋನೇ ಮಾಡಾಕಿಲ್ಲ ನಾನು, ತುಂಬ ದಿನ ಆಗ್ಬಿಡ್ತು. ಆ ಕಡೆಯಿಂದ ಎಲ್ಲ ಗಿಡಗಳೆಲ್ಲ ಈ ಕಡೆಗೆ ಶಿಫ್ಟ್ ಮಾಡಿದೆ ನೋಡಿ. ಬದನೆಕಾಯಿ ಗಿಡಗಳೆಲ್ಲ ದೊಡ್ಡವಾಗಿದ್ದಾವೆ. ಇವು ಕ್ಯಾಪ್ಸಿಕಮ್ ಗಿಡಗಳು ನೋಡಿ. ಟೊಮೆಟೊ ಗಿಡಗಳು ಎಲ್ಲ ಸ್ವಲ್ಪ ದೊಡ್ಡವಾಗಿದ್ದಾವೆ ಈಗ. ಎಲ್ಕ ಕಡ್ಡಿ ನೆಡಬೇಕು ಸಪೋರ್ಟ್ಗೆ.
ಬರಪೆ.
ಹ್ಞೂ ಬಂದೆ ಬಂದೆ. ಸೊ ಇದು ನಂದು ಗಾರ್ಡನ್ ಅಪ್ಡೇಟ್ಸ್. ಈ ಕಡೆ ಗಿಡಗಳೆಲ್ಲ ಎತ್ತಿಟ್ಟೆ, ಅಲ್ಲಕ್ಕೆ ಮುಂದೆ ಇಟ್ಟಿದ್ದೆಲ್ಲ ಈ ಕಡೆ ಎತ್ತಿಟ್ಬಿಟ್ಟು ಈಗ ಸಿಲಿಂಡ್ರು ತಂದರು.
Costco.
ಸಿಲಿಂಡ್ರನು ಸೇಮ್ ನಮ್ಮ ಇಂಡಿಯಾ ಥರನಲ್ಲನ್ರಿ, ತುಂಬ ಖಾಲಿ ಆದಾಗ ಹೋಗಿ ತುಂಬಿಸ್ಕೊಂಬರ್ಬೋದು.
ಬುಕ್ ಮಾಡಿ ಗೌರ್ಮೆಂಟಿಂದ ಅಪ್ರೂವಲ್ ತೊಗೊಂಡು.
ಇಲ್ಲ ಹಂಗಲ್ಲ ನೋಡಿ ಫ್ರೆಂಡ್ಸ್ ಹೆಂಗಂತಾರೆ ಅಂದ್ಬಿಟ್ಟು. ಆ ಥರ ಎಲ್ಲ ಏನೂ ಇಲ್ಲ, ಖಾಲಿ ಆದ್ಮೇಲೆ ಹೋಗ್ಬಿಟ್ಟು ಹೋಗ್ಬಿಟ್ಟು ತೊಗೊಂಬರ್ಬೋದು. ಫಸ್ಟ್ ಇದಕ್ಕೆ ಎಷ್ಟು ಕೊಟ್ವಿ ಈಗ ಕಾಸ್ಕೋಲಿ?
ಈ ಟ್ಯಾಂಕಿಗೆ ನಲವತ್ತೆರಡು ಡಾಲರು, ತುಂಬಕ್ಕೆ ಹದಿನಾರು.
ಟ್ಯಾಂಕ್ ಹಾಂ ತುಂಬ ಹದಿನಾರಾ?
ನೆಕ್ಸ್ಟ್ ಬೇಕಾದ್ರೆ we can exchange cylinder fill ಮಾಡಿರೋದನ್ನ.
ಹಾಂ,
ಇಲ್ಲ ನಮಗೆ ಸಿಲಿಂಡರ್ ನಮ್ಗೆ ಹೊಸ ತೊಗೊಂಡು ನಮಗೆ ಬೇಕು ಅಂದರೆ ಹೋಗಿ ಹೋಗಿ ರೀಫಿಲ್ ಮಾಡ್ಕೊಂಬರ್ಬೋದು.
ರೀಫಿಲ್ಗೆ ಸಿಕ್ಸ್ಟೀನ್ ಡಾಲರು.
ಹಾಂ, ಇದಕ್ಕೆ ಸಿಕ್ಸ್ಟೀನ್ ಡಾಲರ್. ಸಿಕ್ಸ್ಟೀನ್ ಡಾಲರ್ ಅಂದರೆ ಅದು it's like a gas price, ಅಂದರೆ ಪೆಟ್ರೋಲ್ ಪ್ರೈಸ್ ಹೆಚ್ಚು ಕಡಿಮೆ ಎಲ್ಲ ಹೆಂಗಿರುತ್ತೆ ಹಂಗಿರುತ್ತೆ.
ಅದೇ ಗ್ಯಾ ಹಾಂ ಓಕೆ ಓಕೆ. ಸಿಲಿಂಡ್ರ್ ಬರೀ ಸಿಲಿಂಡ್ರಿಗೆ ನಲ್ವತ್ತು ಡಾಲರಾ?
ಹ್ಞೂ, ನಲವತ್ತೆರಡು ಡಾಲರ್.
ಹಾಂ ನೋಡಿ ಫ್ರೆಂಡ್ಸ್, ಚಿಕ್ಕದು ಎಷ್ಟು ಎಲ್ ಬಿ ಗೊತ್ತಾ? Twenty L B
Twenty L B ನಾಲ್ಕೂವರೆ
propane cylinder.
Four point three gallon ಹಿಡೀತು.
ಹಾಂ
Do you need this?
ಯಾ
ಇಲ್ಲ.
ಇರ್ಲಿ ಬಿಡಪ್ಪಾಜಿ, ಹೊಸ್ದಲ್ವ ಅದಕ್ಕೆ.
ಎಸ್, ಬೇಕು. ಸರಿ ಕಣೆ.
ನಿಕ್ಕು ಮಲಗಿದ, ಎದ್ದೇಳು ಅಂತ ಅಂದ್ರೆ ನೋಡಿ ಅಳ್ತಾವನೆ. ಎದ್ದೇಳ್ಸ್ಕೊಂಡ್ ಕರ್ಕೊ ಬಂದ್ವಿ, ಅಳ್ತಾವನೆ.
ಇವಾಗ
It's okay ರಪ್ಪಜಿ. ಹಾ, ಆನ್ ಮಾಡ್ರಿ, ಆನ್ ಮಾಡ್ರಿ, ಆನ್ ಮಾಡ್ರಿ.
ಇವಾಗ ಉದ್ಘಾಟನಾ ಕಾರ್ಯಕ್ರಮ.
ಉದ್ಘಾಟನೆ ಮಾಡ್ತಿದ್ದೀವಿ ನಮ್ ಗ್ರಿಲ್ನ ಇವಾಗ.
ಮುಖ್ಯ ಅತಿಥಿಗಳಾದ ಶ್ರೀಮಾನ್ ಶ್ರೀ ಚಿರಂತನ್ ಅವರು, ಇನ್ನು ಉಪಾಧ್ಯಕ್ಷರು ಅಳ್ತವ್ರೆ,
ಉಪಾಧ್ಯಕ್ಷರು ಅಳ್ತಾವ್ರೆ.
ಅಧ್ಯಕ್ಷರು ಮಾಡ್ತಾರೆ ಇವಾಗ. ಓಕೆ, ಮಾಡ್ತಾರೆ.
ಹ್ಞೂ ಮಾಡಪ್ಪಾಜಿ, ಅಳ್ಬೇಡಿ ರಬ್ಬ ನಿಕ್ಕು. ಹಾ, ಆನ್ ಮಾಡುವ.
ಹ್ಞೂ,
ಹಾ ಹಾ ಚಿರ. ಹಾ ಬಂತು.
ದೂರ ದೂರ.
ದೂರ ದೂರ. ಅದು ಅದು ಫಸ್ಟ್ ಒಲೆ ಆನ್ ಆಗಿರೋದು.
ಹ್ಞೂ,
ಆಯ್ತು. ಅಯ್ಯೋ ನಿಕ್ಕು ನೋಡಿ ಫ್ರೆಂಡ್ಸ್, ಅಳ್ತಾವನೆ.
ಯಾವ ಯಾವ ಕಡೆ ಅದು?
ಇನ್ನ ಮಲ್ಕೊಬೇಕಿತ್ತವನು. It's okay Bangari, it's okay it's okay, it's okay. ಹ್ಮ್ ಆಯ್ತು ಮುದ್ದು, ಆಯ್ತು. ಚಿಚ್ಚಿ ಮಾಡ್ಕೊಂಡ್ ತಿನ್ನೋಣ ಇವಾಗ. ನಿನ್ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ ಇಲ್ಲಿ ಈಗ ಚಿಚ್ಚಿ ಮಾಡ್ಕೊ ತಿನ್ನೋದ್ನ ನಾವು. ಸಿ ಇಲ್ಲಿ ನೋಡು, ಈ ಕಡೆ ತಿರ್ಕೊ. ಸೋಕೋ ಲೂ ಲೂ ಜಾಣು ನನ್ ಬಂಗಾರ. ಸೋಕೆ ಮುದ್ದು, it's okay ಬಂಗಾರ. ಇದುಳು ಇದಳು ಕಣ್ಬಿಡು, ಎಚ್ಚರ ಆಗ. ಹ್ಮ್
ಹ್ಞೂ,
ಹ್ಮ್ ಅದು ಮೂ ಅದು ಮೋಸ್ಟ್ಲಿ ಅದು ಫೋರ್ ಹಂಡ್ರೆಡ್ ಹಂಗೆ ಬಂದಾಗ ಇಡ್ಬೇಕು ಅನ್ಸುತ್ತೆ ಕಣ್ರಿ. ನಮ್ಗೆ ಎಷ್ಟು ಬೇಕು ಟೆಂಪ್ರೇಚರ್ ಅಷ್ಟು ಇಟ್ಬಿಟ್ರೆ.
ಇವಾಗ
ನೋಡಿ ಫ್ರೆಂಡ್ಸ್, ನೋಡಿ ಎಲ್ಲ ಹೆಂಗ್ ರೆಡಿ ಮಾಡಿ ಇಟ್ಟವ್ರೆ ಅಂತ. ಇದು ಪನ್ನೀರು ಮ್ಯಾರಿನೇಟ್ ಮಾಡಿರೋದು.
ದೊಡ್ಡವಾದ ಇವು ಚಿಕ್ಕ ಚಿಕ್ಕ ಮಾಡೋಣ.
ಏ ಚೆನ್ನಾಗಿರ್ತಾವ ಅನ್ಸುತ್ತೆ. ಇಲ್ಲ ಎರಡೆರಡು ಮಾಡ್ಬೇಕಿತ್ತು ಹಿಂಗೆ.
ಸಾಕು ಚಿರು, ಬ್ರಿಂಗ್ ಒನ್ ನೈಫ್.
ಹಾಂ, ಇವು ಬೆಲ್ ಪೆಪ್ಪರು. ಇದು ಏನ್ರಿ ಇವು? ಏನು ಜುಕುನಿ, ಜುಕುನಿ.
ಜುಕುನಿ
ನಾವು ಸೌತೆಕಾಯಿ ಅಂತೀವಲ್ಲ ಆ ಥರ ಅವೇ ಅವೇ. ಕಾರ್ನು, ಚಿಕನ್ನು ಕುಮಾರ ಮ್ಯಾರಿನೇಟ್ ಮಾಡಿರೋದು ಫ್ರೆಂಡ್ಸ್, ನಾನೇನು ಮಾಡಿಲ್ಲ. ನಾನು ಆಫೀಸ್ಗೆ ಹೋದಾಗ ಎಲ್ಲ ಮಾಡಿ ನನಗೋಸ್ಕರ ಇಟ್ಟಿದ್ದಾರೆ ನೋಡಿ.
ಹೋಗೋಣ ಬೇಗ.
ಸಿ ನೋಡಿ, ಐಸ್ ಆಗ್ಬಿಟ್ಟಿದ್ದಾವೆ. ಟೆಂಪ್ರೇಚರ್ ಹೆಂಗೆಂಗೋ ಇಟ್ಟು ಅಷ್ಟೇ. ಈಗ ತಿಂತಿರೋದು ಮಾಡ್ಕೊಂಬಿಟ್ಟು. It's okay ಬಂಗಾರ, ಪ್ಲೀಸ್ ಅಪ್ಪಾಜಿ ಅಳ್ಬೇಡ, ಸೋಕಮ್ಮ.
ಅವ್ನು ನಿದ್ದೆ ಬಂದ್ರೆ
ಹ್ಞೂ ಅವ್ನು ಅರ್ಧಂಬರ್ಧ ನಿದ್ದೆ ಆಯಿತು, ಅದಕ್ಕೆ ಅಳ್ತಾವನೆ. ಹ್ಞೂ ಎಸ್ ಎಸ್ ಇಡ್ತಾವನಿ. ಡೈರೆಕ್ಟ್ ಇದ್ರ ಮೇಲೆ ಇಡೋಣ, ಏನಿಲ್ಲ, ಏನು ಅಂಟ್ಕೊಳ್ಳೋಲ್ಲ.
ಹ್ಞೂ,
ಅಂಟ್ಕೊಬಿಟ್ಟು ಚಿಕನ್ ವೇಸ್ಟ್ ಆಗ್ಬಿಟ್ರೆ ಇತ್ತು.
ನೀನು ಚಿಕನ್ ನಾನು ಗ್ರಿಲ್ ಹಾಳಾಗುತ್ತಂತ ನಾನು ವ್ಯವಸ್ಥೆ ಮಾಡ್ತಾ ಇದ್ರೆ
ಗ್ರಿಲ್ ಏನದು ತೊಳ್ಕೋದಷ್ಟೇ, ಅಂಟ್ಕೋಬಾರ್ದಷ್ಟೇ. ಆಯಿತು ಫ್ರೆಂಡ್ಸ್, ನೋಡಿ ನಮ್ಮ ಕುಮಾರು ಮ್ಯಾರಿನೇಟ್ ಮಾಡಿರುವಂಥ ಚಿಕನ್ನ ಇಡ್ತಿದ್ದೀನಿ. ಟೇಸ್ಟ್ ಹೆಂಗಿದೆ ಅಂತ ತಿನ್ಬಿಟ್ಟು ಹೇಳ್ತೀನಿ. ಇಲ್ಲಿ ಉರಿನೇ ಇಲ್ಲ, ಇಲ್ಲಿ ಇಲ್ಲ ಇದೆ, ಆನ್ ಆಗಿದೆ.
ಹಾಕಿದೆ.
ಓಕೆ. ಓಹೋ, ಚರ್ರ ಚರ್ರ ಅಂತ ಇಲ್ಲ, ಆಮೇಲೆ ನಾವು ಹೊಡಿಯೋಣ.
ಅದು ಆಯಿಲ್ ಹಾಕ್ಬೇಕಿತ್ತಲ್ವಾ? ಗ್ರೀ ಇದು ಅದಕ್ಕೆ ಹಾಕಿನಿ ಅಲ್ಲ ಗ್ರಿಲ್ಲಿಗೆ.
ಇವಕ್ಕೆ ಹಾಕಿಲ್ವಾ? ಸ್ವಲ್ಪ ಸಾಕು. ಹೆಂಗೋ ಅದು
Car should I get? Mm, from the car.
ಮಾಡ್ತಾ ಮಾಡ್ತಾ ನಮಗೂ ಗೊತ್ತಾಯ್ತು, ಗೊತ್ತಿಲ್ಲ ಫ್ರೆಂಡ್ಸ್, ನಾವು ಫಸ್ಟ್ ಮಾಡ್ತಿರೋದಲ್ಲ.
ಅಲ್ಲಿಂದ ಕರ್ಕೊಂಬಂದ್ಬಿಟ್ಟು
What do you want? Car?
ಅಯ್ಯೋ ಅಯ್ಯೋ, ಏನು ಇವ್ರು ಬೇರೆ ಫಾರಿನಲ್ಲೇ ಹುಟ್ಟಿ ಬೆಳೆದವ್ರಂತ.
You said the candy car.
ನಾವು ಹುಟ್ಟಿದಾಗಿಂದ ಗ್ರಿಲ್ ಮಾಡ್ತಾಯಿದ್ವಿ.
I want.
ಸಾಕು, ಇವಾಗ ಇದು ಮಾಡ್ಕೊತೀನಿ.
I want the.
Hello, you are crossing
okay, ಇವು
I want
ನಾ ಹ್ಞೂ you are
ನಾಲ್ಕಾಗಲಿ, ಮೂರು ಇನ್ನೂ
I want the Bentley.
crossing your vegetarian boundary, non vegetarian boundary.
I want the Bentley.
ಇದೊಂದು ಇಟ್ಬಿಡ್ತೀನಿ ತಡೀರಿ.
Uh-huh. The green Bentley.
ಹ್ಞೂ ಹ್ಞೂ
ಓಕೆ, ನಮ್ದು ನಮ್ಮದೇ cross ಮಾಡ್ತಾರೆ, ನಾವೇನು ಅನ್ಕೊಳಲ್ಲ.
Only like these luxury cars. Luxury.
Okay, ಈಗ ಬೇಯ್ಲಿ ಒಂದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಅದೇ ಇದು ಇದಕ್ಕೆ ಈಗ ಮತ್ತೆ ಈಗ ಮತ್ತೆ ಇರುತ್ತಲ್ಲ.
You only have to be like this big. But there's no, there's only
ಹ್ಞೂ
okay,
small cars left. No.
ಇದು ಜಾಸ್ತಿ ಮಾಡೋಣ,
How about the Jeep?
ಹ್ಞೂ
What Jeep?
ಎಲ್ಲಿ ಜಾಸ್ತಿ ಇದೆಯಾ?
Jeep is the same height like that.
ಅಷ್ಟೇ ಅಷ್ಟೇ, ಅದು ಜಾಸ್ತಿ.
Um, let me see.
ಹಾಂ
Oh, you have something else.
ಸ್ವಲ್ಪ ಕಮ್ಮಿನೇ ಇಲ್ಲ, ಅದು ಏರೋ ಗಂಟೆ ಆಮೇಲೆ ಕಮ್ಮಿ ಮಾಡ್ಕೊಳ್ಳೋಣ.
ಹ್ಞೂ
Okay, fine. You can get that.
Okay,
ಇಲ್ಲಿ ಎರಡು ಕುರಿಮರಿಗಳು ಬಕಪಕ್ಷಿಗಳ ಥರ ವೆಯ್ಟ್ ಮಾಡ್ತಾ ಇದ್ದಾವೆ.
Are you happy? Happy, happy.
ಏ ಬಾಯ್ಸ್,
Hmm? ಈಗ ಈಗ happy ಅದ ಮತ್ತೆ.
ನಮ್ಮದು ಗ್ರಿಲ್ ಯಾವ್ದ್ರಿ? ಇದು ನಮ್ಮದು ಗ್ರಿಲ್ ಬಂದ್ಬಿಟ್ಟು ವೆಬರ್ ಹೇಳ್ದೆ ಅನ್ಸುತ್ತೆ, ಅವಾಗಲೇ ಹೇಳಿದ್ದೆ.
ಬೇರ್
ವೆಬರ್ ಚೆನ್ನಾಗಿದೆ. ಚೆನ್ನ ನಮ್ಮ ಫ್ರೆಂಡು ಸುನಿಲ್ ಅವರು ಕೇಳ್ಬಿಟ್ಟು ಅವ್ರನ್ನ ಇದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದನ್ನ ತಗೊಂಡ್ ಬಂದ್ವಿ ಕಾಸ್ಕೋದಲ್ಲಿ. ಇದಕ್ಕೆ ರೇಟ್ ಎಷ್ಟು? ಏಯ್ಟ್ ಹಂಡ್ರೆಡ್ ಇತ್ತಾ? ಹಂಡ್ರೆಡ್ ಡಾಲರ್ ಆಫ್ ಇತ್ತು ಈ ಸರಿ ನಾವು ತಗೊಂಡಾಗ. ಸೊ ಎಲ್ಲ ಸೇರಿ ಮತ್ತೆ ತಗೊಳ್ಳೋ ಅಷ್ಟರಲ್ಲಿ ಸೆವೆನ್ ಫಾರ್ಟಿ ಆಯ್ತಾ? ಸೆವೆನ್ ಫಾರ್ಟಿ ಡಾಲರ್ ಫ್ರೆಂಡ್ಸ್ ಈ ಗ್ರಿಲ್ಗೆ. ಸೆವೆನ್ ಫಾರ್ಟಿ ಡಾಲರ್ ಅಂದರೆ ಎಷ್ಟಾದ್ದು? ಎಂಟು ಏಳು ಐವತ್ತಾರು, ಅರವತ್ತು ಸಾವಿರ ಎಲ್ಲ ಸೇರಿ ಅರವತ್ತು ಸಾವಿರ ರೂಪಾಯಿನ ಗ್ರಿಲ್ಲಲ್ಲಿ ಚಿಕನ್ ಮಾಡ್ಕೊಂಡು ತಿಂತಿದ್ದೀವಿ.
ಎಂಟು ಐವತ್ತಾರು, ಅರವತ್ತು ಸಾವಿರ ದಮ್ ಬಿರಿಯಾನಿ ಹೋಟ್ಲಿಗೆ ಕೊಟ್ಟಿದ್ರೆ ಒಂದು ವರ್ಷ ಎರಡು ವರ್ಷ ಪೂರ್ತಿ ಫ್ರೀ ಬಿರಿಯಾನಿ ಕೊಟ್ಟಿರೋ ನಾವು.
ಆದ್ರೂ ನಮ್ಮದು ಅಂತ ಅದ್ದ ಇರಲಿ ಬಿಟ್ಟು, ಏನಾಗಲ್ಲ. ಆಗಲಿ, ಆಮೇಲೆ ತಿನ್ಬೇಕಾದ್ರೆ ಹೆಂಗಾಗಿದ್ದಾವೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬಾಯ್ ಬಾಯ್. ಇಟ್ಬಿಡ್ರಿ ಇಟ್ಬಿಡ್ರಿ ಹಿಂಗೊಂಚೂರು ಸೈಡ್. ನಾವು ಹಂಗೂ ನಾವು ತಿನ್ನೋದಿಲ್ಲ, ನಮ್ಮ ಪಕ್ಕನೇ ಇಟ್ಬಿಡ್ರಿ ಓಲಿ.
ಓಕೆ. ಅಯ್ಯೋ,
ನಾನು ಮುಖ ಕಾಣಲ್ಲ, ಈ ಕಡೆ ಬರ್ರಿ ನೀವು. ನೋಡಿ ಫ್ರೆಂಡ್ಸ್, ಚಿಕನ್ ರೆಡಿ ಆದೋ. ಇಲ್ಲೊಂದು ಸ್ವಲ್ಪ ಬೇಯ್ತಾವೆ, ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿವಿ, ಬೆಂದಿರೋವು ತಿಂತಿದ್ದೀವಿ. ಇವಾಗ ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ. ಚೆನ್ನಾಗಿ ಬೆಂದವೆ, ಪರವಾಗಿಲ್ಲ ಕಣ್ರಿ, ಚೆನ್ನಾಗಿ ಮಾಡಿದ್ದೀರಿ ಮ್ಯಾರಿನೇಟ.
ಈ ಕೈ ಗೊತ್ತಲ್ಲ, ಈ ಕೈ, ಸಾರಿ, ಈ ಕೈ ಅಲ್ಲ, ಈ ಕೈ ಎಂತ ಪಳಗಿದೆ ಗೊತ್ತಾ?
ಚೆನ್ನಾಗಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕೋರೆ. ಹ್ಞೂ ಸೂಪರ್. ಏ ಬಂದ್ರಪ್ಪಾಜಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಫುಲ್ಲು ಜ್ಯೂಸಿ ಜ್ಯೂಸಿಯಾಗಿ.
I go to the cement.
ನಿಕ್ಕೋ ತಗೋ.
ನಿಕ್ಕ ತಿಂದ್ಬಿಟ್ಟು ಟೇಸ್ಟ್ ಹೇಳಪ್ಪಿ.
ಟೇಸ್ಟ್ ಹೆಂಗಿದೆ ಹೇಳ್ಬೇಕು.
ಪಪ್ಪ ಮಾಡಿರೋದಿದು.
Stop.
ಇದು ಪಪ್ಪ ಮಾಡಿರೋದು.
Mm, What is this?
ತಿನ್ಬೇಕು. ಏ ತಿನ್ನಲ್ಲ.
The mean.
chicken Chiru ಚಿಕನ್ನೇ ತಿನ್ನಲ್ಲ.
No. The mean. I don't want chicken. Is that the same one?
ತಗೋ.
Yeah.
No. Yeah.
ಚೆನ್ನಾಗಿ ಮಾಡಿದ್ನಾ?
I do.
ಚೆನ್ನಾಗಿ ಮಾಡಿದ್ದ papa.
I remember this.
Hello, super super, thank you Kumar.
ಇಲ್ಲಿ ಇನ್ನೂ ಬೈತಾ ಇದ್ದಾವೆ.
ಆಯಿತು, ಎಲ್ಲ ಚೆನ್ನಾಗಿ ತಿನ್ಕೊಂಬಿಟ್ಟು ನಾಳೆಗೆ ಒಂದು ಸ್ವಲ್ಪ ಪನ್ನೀರು ಅದೆಲ್ಲ ಹಾಕ್ಬಿಟ್ಟು ಕರಿ ಎಲ್ಲ ಮಾಡಿಟ್ಟು ಇವಾಗ ಮಲ್ಕೊಳ್ಳೋಣ ಅಂತ ಬಂದ್ವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಮುಂದಿನ ಸಿಗ್ತೀವಿ. ಅಲ್ಲಿ ತನಕ bye bye, take care, love you.
ಅಲ್ಲಿ ತನಕ bye bye, take care, love you.